ನಮೈಕೆ ಒಂಜಿ ಅನಿವಾರ್ಯ ಕಾರಣೋಡು ಒಂಜಿ ಪೊಸ ಒಂಜಿ ದಾಖಲೆನ ಸೃಷ್ಟಿ ಮನ್ಪುನ ನಮ್ಮ ಕೈಟ್ ತಿಕ್ಕಂಡು. ಬಹುಶಃ ಈತನೇಟ ಒಂಜಿ ವಿಚಾರಧಾರೆ ಆತನ ಒಂಜಿ ಮುಲ್ಪ ನ್ಯಾಯ ಆತನ ಪೂರ ಒಂಜಿ ಮಲ್ಲಯನ ಕೈಟ್ ಆತನ. ಇನಿ ಒಂಜಿ ನಮ್ಮ ನಿಖಲ ಪಾಡುನಂಚಿನ ಒಂಜಿ ನೋಟ ಓಟು ಮೂಜಿ ವಿಚಾರೋಡು ನಂಕ್ ನ್ಯಾಯ ತಿಕ್ಕೊಡು. ಒಂಜಿ ನಮ್ಮ ಮಾತ ಎನ್ನಿದನಂಚಿನ ಒಂಜಿ ದೇವರೆನ್ ತೂಪುನಂಚಿನ ಒಂಜಿ ದಲಿತ ವರ್ಗ ಈ ಮಣ್ಣದ ಭೂಮಿದ ಒಂಜಿ ಮೂಲ ಜನಾಂಗೋಗಿ ಇನಿ ನ್ಯಾಯ ತಿಕ್ಕೊಡು. ಇನಿ ಇತ್ತನಂಚಿನ ಇನಿ ಎಂಕುಲು ಏಪ ಒಂಜಿ ಬಂಜಿನ ಪೊಂಜೆಗೆ ತರಕೆನ್ನೆ ಬಾರ್ದು ಕಡಪುಡ್ಬನ ಅಂಚಿತ್ತನ ಒಂಜಿ ದಲಿತೆರ್ನ ಇತ್ತನಂಚಿನ ಈ ಭೂಮಿಡ್ ತುಳುನಾಡದ ದೇವೆರ್ ತಿಕ್ಕದಿತ್ತಂದಾಂಡ ದಲಿತರಿಗೆ ಈ ಮುಲ್ತ ಮೂಲ ಜನಾಂಗುಲೆಗ್ ಒಂಜಿ ಎಂಚಿನ ಇನಿ ದೈವ ದೇವರಿನ ಸುಟಿತದೇರ್ನಲ ಅಕ್ಲಿಗೆ ಇನಿ ಎಂಕ್ಲೆಗ್ ಬೇಜಾರಾಪುಂದಾದ ಅಂತ ಕೇಂಡ ಧರ್ಮದ ಪುದರ್ಡ್ ಬೊಲ್ದು ಕುಂಟು ಕಚ್ಚೆ ಪಾರ್ದು ಮುಂಡಾಸ್ ಕಟ್ಟದು ಇನಿ ಬೇತೆ ಬೇತೆ ಪುದರ್ಡ್ ಮೆರೆದು ಪಾಪ ಮುಲ್ಪದಂಚಿನ ಮೂಲ ಜನಾಂಗಲು ಲಕ್ಕದ್ ಬಿಡ್ಪೇರು. ನಿಕ್ಲೆ ಗೊತ್ತು ನಿಕ್ಲೆ ಕರಿನ ಮುರನಿ ಒಂಜಿ ಆತ ದೂರ ಕಿಲೋಮೀಟರ್ ದೂರಗು ಇನಿ ಗುಡ್ಡೆ ಕಾಡುಗೆ ಬೋದು ಗುಡ್ಡೆಡ್ ಬೋದು ಅಲ್ಪ ಒಂಜಿ ಪತ್ತ ನಲ್ಪ ಕುಟುಂಬಲಿತ್ತ. ಆ ಕುಟುಂಬ ಲೆಕ್ಕ ಪಾಡ್ಲೆ ಆ ಕುಟುಂಬಗ್ ಕುಲ್ಲೆರೆ ವಾ ಒಂಜಿ ಮೂಲಭೂತ ಸೌಕರ್ಯ ಎಲ್ಲ ಇತ್ತು. ಆಂಡ ಇನಿ ಅಲ್ಪರ್ದು 20 ಕಿಲೋಮೀಟರ್ ದೂರ ಹೊಡೆದು ಇಂದುವೆ ಧರ್ಮಾಧಿಕಾರಿ ಇಂದುವೆ ರಾಜರ್ಷಿನ ಇಲ್ಲಿಗೆ 35 ಕೋಟಿದ ಇಲ್ಲಿ ಒರಿಯ ಕುಲ್ಯರೆ ಒಂಜಿ ಕಂಡನಿ ಬಡದಿ ಕುಲ್ಯರೆ 35 ಕೋಟಿದ ಇಲ್ಲಿ ಬಡವರೇ ಕುಲ್ಯರೆ ಇಲ್ಲಿ ಒಂಜಿ ಈ ಕುಲ್ಯರೆ ಇಲ್ಲಿ ಜಾನ್ ಪನ್ಪುಣೆ ಸರಕಾರಲ ಮುಕುಲ್ನ ಕಾರ್ದಡಿಕ್ ಬೋರ್ನೆ ಪನ್ಪುಣ ಬೇಜಾರು. ಕುಡೊಂಜಿ ವಿಷಯದಾದ ಪಂಡ ಈ ಒಂಜಿ ನೋಟದ ಅಭಿಯಾನ ನಿಖಲ ಪಾಡ್ನಂಚಿನ ಒಂಜಿ ನೋಟ ನಿಖಲ ಬಿನ್ನೇರಿ ಪಿದಾಯ್ದ ಪೊತ್ವೇರಿ ಪಿದಾಯ್ದ ಜನಕ್ಲೆಗ್ ಮಾತೆರೆಗಳ ನೋಟದೊಂಜಿ ಅಭಿಯಾನವನ್ನು ಮುಟ್ಟಲೆ. ಇನಿ ದಾಯಗಿಂದ ಕೆಂಡ ಮುಲ್ಪ ಮೂಲ ಜನಾಂಗದಾಕ್ಲಿಗೆ ನ್ಯಾಯ ಉಂಡ ಇಜ್ಜ ಪನ್ಪುಣಂಚಿನ ಅತನ ಅಕಲ್ನ ಹಿರಿಯಾಕ್ಲ ಪಾಡ್ನಂಚಿನ ಭೂಮಿನಿ ಬಂಜಿ ಪೊತ್ತು ಎಂಕ್ಲೆ ಆ 3.5 ಎಕರೆ ಜಾಗೆಗೆ ಸೂ ಕೊರ್ದು ಅಲ್ತ ಬಿರಿ ಎತ್ತದು ಅಕ್ಲೇನು ಕುಲ್ಲದು ಮುಕುಲು ಇನಿ 40-50 ಕೋಟಿದ ಇಲ್ಲಿ ಮೆರೆ ಉಜ್ಜಾಲ್ಡು ಕುಲ್ಲದು ಮೆರೆನಾಗ ನೆಕ್ ನ್ಯಾಯತಿ ಕೊಡಂದಾಂಡ ನೋಟಾ ಓಟು ಇನಿ ಕೊತ್ತುಡು. ನಿಕ್ಲು ಕೊರ್ಪುಣಂಚಿನ ಒಂಜಿ ನೋಟಾ ಓಟು ಒಂಜಿ ಮುಖ್ಯ ಒಂಜಿ ಮಹೇಶಣ್ಣನ ಅತನ ಮಟ್ಟನ್ ಸರ್ನ ಒಂಜಿ ಮುಖ್ಯಮಂತ್ರಿ MLA ಮನ್ಪೆರೆ MP ಮನ್ಪೆರೆ ಅತ್ತು ನಂಗೆ ನ್ಯಾಯತಿ ಕೊಡೊಂಜಿ ಇಂಚಿನೊಂಜಿ ಮೂಜಿನೇ ವ್ಯವಸ್ಥೆ ಮೂಲ ಉಂಡು ಉಂದಾವಡು. ಈತನೆಟ್ಟ ಒಂಜಿ ರಾಷ್ಟ್ರೀಯ ಪಕ್ಷ ಮುಗುಲ್ಡ ಪನ್ಪುನು ಅಕ್ಲಿ ಇಲ್ಲಡೆ ಬೋಪ್ ಅಂಚತ್ತು ಮೂಜಿನೇ ವ್ಯವಸ್ಥೆ ತಯಾರಾತ. ನನೊಂಜಿ ಈ ಒಂಜಿ ವಿಚಾರಧಾರೆ ಎಂಚಿನ ಅಂದ್ ಕೆಂಡ ಇನಿ ನೆನಪುದಿಲ್ಲ ಇನಿ ಚಕ್ರ ಬಡ್ಡಿಗೊಂಜಿ ದೇವಸ್ಥಾನದ ಪುದರ್ಡು ಒಂಜಿ ಧರ್ಮದ ಪುದರ್ಡು ಮುಗುಲು ಈತ ಮಲ್ಲ ಜನಕುಲಾದ ಒಂಜಿ ರಾಜ್ಯಸಭಾ ಸದಸ್ಯೆ ಸರಕಾರೊಡ್ದು ಬೇತೆ ಬೇತೆ ನಮನೆದ ಸೌಕರ್ಯಗಳನ್ನು ಕೊಣತ್ತದು ಜನಕುಲೆಗ್ ದೀರ್ಘಾವಧಿದ ಬಡ್ಡಿ ನೆನ್ನ ಸಾಲೋಲೇನು ಮಾತ ಕೊರ್ದು ಸ್ವಾವಲಂಬಿ ಆದ್ ಮನ್ಪುಡಿತ್ತು. ಅಂಚಿನ ಅವಳು ನಮ ಪಾಡ್ನಂಚಿನ ಭಕ್ತಿಯರ ಪಾಡ್ನ ಪರಕೆದ ದುಡ್ಡುಡು ಇನಿ ಎಂಚಿನ ಮಂತೇರಿ ಐನು ಬಡ್ಡಿ ಕೊರ್ದು ವಾರ ವಾರ ಬಡ್ಡಿ ಕೊರ್ದು ಇನಿಕ್ಕೆ ಶನಿವಾರ ಐತಾರ ಇಲ್ಲ ಒಂಜಿ ನೆಮ್ಮದಿ ಬೆಂದದ ಬತ್ತದು ಕೈಕಾರ ಕುಲ್ಲುದೊಂಜಿ ಕುಟುಂಬದ ಪಾತಿಯರ್ನ ಸ್ಥಿತಿ ಇಜ್ಜಿ. ಇನಿ ಎಂಚಿನ ಪಂಡ ಒಟ್ಟು ಮನ್ಪೋಡು ದುಡ್ಡು ಮನ್ಪೋಡು ಅನಿವಾರ್ಯ ಪಂಡ ಸಾಲ ತಿಕ್ಕಜಿಂದಾನ ನಮ್ಮ ದೆಪ್ಪು ಜಂಚನ್ನ ಬದುಕಬ ಒಂಜಿ ಯಾವತ್ತೆ ಉಂಡುಂದಾನ ನೀ ದೆಪ್ಪು ನಾವು ಸಾಲ ತಪ್ಪು ನಾವು ತಪ್ಪತ್ತು. ಆಂಡ ಯಾನಿಕೆನ್ನ ಇಂಚಿನ ಒಂಜಿ ಕಠಿಣ ಬಡ್ಡಿಡಿ ತುಳುನಾಡ್ದ 32 ಲಕ್ಷ ಕುಟುಂಬಲು ಸಾಧಾರಣ ನಮ್ಮ ಕಣ್ಣೆದು ನಂಗೆ ಬಾರಿ ಮಲ್ಲ ವ್ಯಾಪ್ತಿನ ಮನ್ಪೆರೆ ಆಜಿಲ್ಲ. ತುಳುನಾಡ್ದ ಜನಕ್ಲೇನ್ ಈ ಚಕ್ರ ಬಡ್ಡಿದ ದಂಧೆರ್ದು, ಈ ಚಕ್ರ ಬಡ್ಡಿದ ಸುಲಿರ್ದು ಪಿದಾಯಕ ನೋಡು. ಪ್ರತಿ ಒಂಜಿ ಮುಕುಲ್ನಂಚ ಕೊರ್ನಂಚಿನ ದುಡ್ಡು ಎಂಕಲ ಮನ್ನ ಮನ್ಪುನಡೆ ಮುಟ್ಟ ಮನ್ಪೋಡು. ದೇವರ ದುಡ್ಡುನು ಕೊರ್ಪರಂದಾಂಡ ಒಂಜಿ ಸರ್ವೆ ಮಂತದ ಬಡವರೆಗೆ ಏರೇರೆಗುಂಡು ಐನೊಂಜಿ ಸರ್ವೆ ಮಂತದ ಅಕ್ಲನ ವ್ಯವಸ್ಥೆಗೆ ಸರಿಯಾದ ಕೊರ್ಲಿ. ಅಂಚಿನ ದೇವರ ದುಡ್ಡು ಮುಲ್ಪೊಂಜಿ ಎಡ್ಡೆ ರೀತಿಯ ವಿನಿಯೋಗ ಆಡು. ಐಕ್ ಬೋಡದು ಇಡೀ ಒಂಜಿ ನೋಟ ನಿಖಲ್ ಕೊರ್ಪುನಂಚಿನ ನೋಟ ಇನಿ ಇಂಚಿನೊಂಜಿ ಬಡ್ಡಿ ದಂದಿರ್ದು ಪಿದಾಯ ಬರಿಯರೆ. ಕೊಡೊಂಜಿ ನಂಗೆ ನಂಗೆ ಗೊತ್ತು ನೀನಿ ನಂಗೆ ಇನಿ ನ್ಯಾಯ ನೀತಿ ಕಂದ ನಂಚಿನ ಸ್ಥಿತಿ ಇನಿ ಏತೋ ಮರಣಲಾಯ ಮಾತಾಂಡ್ ನಂಗೆ ನ್ಯಾಯ ತಿಕ್ಕೊಂದುಚ್ಚಿ. ಇನಿ ನಂಗೆ ನ್ಯಾಯ ತಿಕೊಡು. ನಮ ನಮ್ಮನ ಅನ್ನಪ್ಪೆ, ನಮ ನಮ್ಮನ ಮಂಜುನಾಥೆ, ನಮ್ಮ ಇನಿ ಧರ್ಮ ದೈವಲು. ಇನಿ ಅಂಚಿನಲ್ಪ ಬತ್ತದ ಮೂಜಿನೇ ಒಂಜಿ ಧರ್ಮದ ಇಂಚಿತ್ತಿನ ಒಂಜಿ ಪ್ರತಿ ಒರಿಲ ಗುಲಾಮಗಿರಿ ನಿನ್ನೆ ಒಂಜಿ ಆ ಪಾಲೆಗಾರಿಕೆ ಮನ್ಪೆ. ಈ ಓಟು ಗುಂತನ ಎಲ್ಲ ಬೋದು ಕಾರ್ ಪತ್ತುನೆ, ಮಲ್ಲ ಮಲ್ಲ ಹುದ್ದೆದಾಕಲ ಕಾರ್ ಪತ್ತುನೆ. ಬಡವಾಗ ಮುಗುಲು ಎಂಚಿನ ಎಂಚಿನ ಮಂತೀರಿ, ಎಂಚಿನ ಮಂತೀರಿ ಎಂಕುಲು ನಿಕ್ಲೇನ ಏರೆಲ್ಲ ಒಂಜಿ ನೆನಪುದಿಲೆ. ಈತ ಜನ ನಮ್ಮ ಸೇರ್ದಾರ ಮಾತ ಉಲ್ಲಾರು. ಏರೆಲ್ಲ ಆತ್ಮತೃಪ್ತಿಗೆ ಬೋಡದು, ಸ್ವಾರ್ಥಗೂ ಲಾಭಗೂ ಬೋಡದು ಪಾತಿರಂದುಜ್ಜಿ. ಎಂಕಲ್ನ ಬೇನೆ, ಎಂಕಲ್ನ ಬೇನೆ ಉಂಡು. ಮುಲ್ಪದ ಮೂಲ ಜನಾಂಗದಾಕ್ಲೆಗ್ ಮನ್ಪುನಂಚಿನ ದಲಿತ ವರ್ಗೋಲೆಗ್ ಅತ್ತನ ಹಿಂದುಳಿದ ವರ್ಗೋ ಮನ್ಪುನಂಚಿನ ಶೋಷಣೆ. ಬೊಕ್ಕೊಂಜಿ ಮೂಲು ಈ ಬಟ್ಟಿ ಕೊರದು ಮುಕ್ಲೇನು ಮೋಸ ಮನ್ಪುನವು. ಬೊಕ್ಕೊಂಜಿ ಈ ನಮೂನೆ ನಮಕ್ ಇದು ಅತ್ಯಾಚಾರ ಅನಾಚಾರ ಏ ತಾಂಡ್ ನಾಲ್ನೂದು ದಾಖಲೆದ ಒಂಜಿ ಸಾವಿರ ಕಟ್ಲೆ ಬೆತೆ ಬೇತೆ ನಮ್ನೆದ. ಅಪ್ಪ ಪೊನ್ನೊಂದು ಪನ್ಪುನಂಚಿನ ಒಂಜಿ ತರದಗ್ಗವನಂಚಿನ ಈ ಮಣ್ಣಿಡು ಪೊನ್ನನೊಂಜಿ ಪರ್ಂದು ತಿಂದದ ಚೋಲ್ ದಕ್ಕಲೆಕ್ಕ ತಿನ್ಪುನಂಚಿನ ಸ್ಥಿತಿ ನಿರ್ಮಾಣ ಮಕ್ಕಳು ಮನ್ಪುಯರ್ನಾಂಡ ನ್ಯಾಯ ಉಂಡ ಇಂಚ. ಇನಿ ಎಂಕಲಿಗೆ ಕಾಂಗ್ರೆಸ್ ಬಿಜೆಪಿ ಪನ್ಪುನಂಚಿನ ಎಂಕಲಿಗೆ ಸಮಾನಾಂತರ ದೂರ ಉಂಟು. ನಿಕಲ ಮಾತೇರ್ಲ ಇನಿ ಯಾನಿ ಈ ಮಣ್ಣದ ಈ ಶಿಶಿಲೇಶ್ವರನ ಮಣ್ಣಡು ನಿಕಲಿಗೆ ತರದಗ್ಗದಿ ತುಳುನಾಡ್ದ ಧರ್ಮದೈವಲು ನೆನತು ನಿಕಲ ಕೈ ಮುಗಿದು ಪನ್ಪೆ. ನಿಕಲು ನಿಕಲ ಮಾತೇರ್ಗಳ ನಿಕಲೊಂಜಿ ಐಟು ನೋಟಾ ಬಟನ್ ಅನ್ನು ಒತ್ತುಲೆ. ದಾಯಗಂದು ಕೇಂಡ ಎಂಚಿನ ಪನ್ಪುನ ಓಟು ಗೆಲ್ತನ ಮಡದನಿ ನಮಕ್ ಆನಿ ಬಯ್ಯ ಗೊತ್ತಾಪುನು. ನಿಕಲೇ ಪ್ರಭುಕುಲು. ಇನಿ ನಿಕಲು ಕೊರ್ನಂಚಿನ ಓಟುಡು ಏರ MP ಏರ MLA ಆಪುನು, ಆಯ ರಾಜ ಆಪುನು. ಅತ್ತು ನೋಟಾಗಿ ಏರು ಓಟು ಒತ್ತಿಯೇ ಆಯ ಪ್ರಭು. ಆಯಗ ತಾಕತ್ ಎಲ್ಲ ನಿಖಲ್ನ ತಾಕತ್ ಬೋಡು. ಈತನೇಟ ನಮ್ಮಡಕ್ಕೆ ಏನಜ್ಜಿ ಓಟು ತೆತ್ತೊನ್ ಬೇರೆ ಕುಲ್ಲು ಬೇರೆ ಇರ್ದಾದು. ಯಾ ನಿಕ್ಲಿಗೆ ಹೆಚ್ಚಿಗೆ ಪನ್ಪುಜಿ. ತುಳುನಾಡು ಇತ್ತಿನಂಚಿನ ಈ ದೈವದ ಪುದರಡು, ಈ ಧರ್ಮದ ಪುದರಡು, ರಾಜಕೀಯದ ಪುದರಡು ಒಂಜಿ ರಾಜ್ಯಸಭಾ ಸದಸ್ಯ ಒಂಜಿ ನ್ಯಾಯ ಕೊರಿಯರೆ ಆಯ್ಜಿ. ಅತ್ತನೊಂಜಿ ಪಿದಾಯಿ ಬತ್ತು ಪಾತೆರ್ರೆ ಅಪುಜಿ ಬೊಕ ಎಂಚಿನೇಕ್ ಐಕಾದ್ ಎಂಕುಲು ನಿಕ್ಲೆಗ್ ನನ್ನ ಬಂಗಾರದ ತುಟ್ಟೆಡ್ ಪೇರನುಪ್ಪು ಕೊರ್ಪ ಎಂಕುಲು ಪನ್ಪುಜ. ಆಂಡ ನಮ್ಮ ನಮ್ಮ ಮೂಲಭೂತ ಸೌಕರ್ಯನು, ನಮ್ಮ ನಮ್ಮ ಸೌಕರ್ಯನು, ನಮ್ಮ ನಮ್ಮ ಸ್ವಾವಲಂಬಿ ಬದುಕಿಗೆ ನಾನೋರಿ ಸೂದಿಯರ ಬರ್ಪೆಂದಾಂಡ ಆಯನ ಕೋಟೆಗೆ ನಮ್ಮ ಸೂದಿಯರ ತಯಾರಾವಡು ಐಕ.